Friends, welcome back to serial Sante. Nenadena ಶುಕ್ರವಾರದ ಸಂಪೂರ್ಣ ಸಂಚಿಕೆ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ವೇದಾಗೆ ಸರ್ಪ್ರೈಸ್ ಕೊಟ್ಟು ಅತ್ತೆ ಮನೆಗೆ ಹೋಗಿರ್ತಾರೆ. ಹಾಗೆಯೇ ವೇದ ವಿಕ್ರಮ್ ಇಬ್ಬರೂ ಕ್ಯಾರೆಕ್ಟರ್ ಚೇಂಜ್ ಥರ, ವೇದ ವಿಕ್ರಮ್ ಥರ, ವಿಕ್ರಮ್ ವೇದ ಥರ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ವಿಕ್ರಮ್ಗೆ ಅಷ್ಟು ವೇದ ಪಟ್ಟಿರೋ ಸ್ಟ್ರಗಲ್ಸ್ನ ಅರ್ಥ ಮಾಡಿಸ್ತಾಳೆ. ಹಾಗೆ ನನ್ನ ಕೈಯಲ್ಲಿ ಆಗಲ್ಲ ಬೇತಾಳ ಅಂದಾಗ, ನಾನು ಮತ್ತೆ ಕ್ಯಾರೆಕ್ಟ್ರಿಂದ ಈಚೆ ಬರೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ವೇದ ಕಂಟಿನ್ಯೂ ಕೂಡ ಮಾಡ್ತಾಳೆ. ಹಾಗೆಯೇ ನಾಯಕರು ಫೋನ್ ಬಂದಿದ ತಕ್ಷಣ ಸರಿ ಆಯಿತು ನಾಯಕರೇ ಬರ್ತೀನಿ ಅಂದರೆ ವೇದ ಬಂದು ಮುಖ ಚಿಕ್ಕದು ಮಾಡ್ಕೊಂಡು ಹೇಳ್ತಾಳೆ, ನೋಡು ನೀನು ನಾಯಕರು ಕರೆದಿದ ತಕ್ಷಣ ಹೊರಡೋದಕ್ಕೆ ಇವತ್ತು ನಮ್ಮ ಆ್ಯನಿವರ್ಸರಿ ಅಂತ ಗೊತ್ತಿದ್ರು ನನ್ನ ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿದೆಯಾ ನೀನು ಅಂತ ಹೇಳ್ತಾಳೆ. ಹಾಗೆಯೇ ಹೇಳಿದ್ದಾದಮೇಲೆ ನಿನಗೆ ಒಂದು ಸರ್ಪ್ರೈಸ್ ಇದೆ ಕಣೆ ಅಂತ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕರ್ಕೊಂಡು ಹೋಗ್ತಾನೆ. ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆಯಾ ಏನು ಅಂತ ಕೇಳಿದರೆ ಏನೂ ಹೇಳೋದೇ ಇಲ್ಲ. ಆದರೆ ಕರ್ಕೊಂಡೋಗಿ ಜೋಗ್ ಫಾಲ್ಸಿಗೆ ಬಂದುಬಿಟ್ರಾ ನಾವು, ನನಗೆ ಈ ಮುಂಗಾರು ಮಳೆಯಲ್ಲಿ ಇದೇ ಥರ ಒಂದು ಸರ್ಪ್ರೈಸ್ ಕೊಡ್ತಾರೆ, ಆ ಥರ ಏನಾದರೂ ಕೊಡ್ತಾ ಇದೆಯಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕಣ್ಣಿಗೆ ಬಟ್ಟೆ ತೆಗಿ ಅಂತ ಹೇಳಿದ ತಕ್ಷಣ ಕಣ್ಣಿಗೆ ಬಟ್ಟೆ ತೆಗೆದು ನೋಡ್ತಾಳೆ. ಬೇಜಾರಾಗುತ್ತೆ, ನಾನು ಬರೋದಿಲ್ಲ, ಯಾರಿಂದ ನನಗೆ ಅವಮಾನ ಆಗ್ತಾಯಿದೆ, ಯಾರಿಂದ ನಮ್ಮ ಮನೇಲಿ ದಿನ ದಿನ ಜಗಳ ಆಗ್ತಾಯಿದೆ, ಅಂಥವ್ರ ಮನೆ ಮುಂದೆನೇ ತಂದು ನಿಲ್ಲಿಸಿದ್ಯಾ, ನಿನಗೇನು ಅನಿಸೋದೇ ಇಲ್ವಾ ಅಂತೆಲ್ಲ ಹೇಳಿದ್ರೇನೇನೋ. ಆದರೆ ವಿಕ್ರಮ್ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಹಾಂ ಇಲ್ಲ ಪರವಾಗಿಲ್ಲ ಸರಿ ಬಾ ಅಂದರೆ ಅಷ್ಟರೊಳಗಾಗಿ ಅಲ್ಲಿಗೆ ನಾಯಕರು ಬರ್ತಾರೆ. ವಿಕ್ರಮ್ ಅಂತ ಹೇಳಿ ಕರೀತಾರೆ. ಹಾಗೆಯೇ ಕರೆದ ಮೇಲೆ ನಾನು ಬರಲ್ಲ ಅಂದ್ರೂ ಕರ್ಕೊಂಡೋಗಿ ನಿಮ್ಗೊಂದು ಸರ್ಪ್ರೈಸ್ ಪಾರ್ಟಿ ಇವತ್ತು, ನೀವು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ ನಿಮಗೆ, ಹಾಗೆ ಅದಕ್ಕೆ ಅಂತ ಹೇಳ್ತಾರೆ. ಹಾಗೆ ವೇದ ಬಂದು ಯಾವುದನ್ನು ಇದೇ ಮಾಡ್ಕೊಳ್ಳೋದಿಲ್ಲ, ನಮಗೆಲ್ಲ ಇದೇನು ಬೇಡ ಅಂತ ಹೇಳಿದಾಗ ವಿಕ್ರಮ್ ನೀನು ಎಷ್ಟೋ ಜನನ ನನಗೆ ಹೇಳ್ದೇನೆ ನಾನು ಹೇಳಿದ ತಕ್ಷಣವೇ ಕೊಚ್ಚಾಕಿದ್ಯಾ, ಅದರಲ್ಲಿ ಇದೆಲ್ಲ ಯಾವೊಂದು ಲೆಕ್ಕ, ನಾನು ಏನೇ ಕೆಲಸ ಹೇಳಿದ್ರು ನೀನು ಮಾಡಲ್ಲ ಅಂತ ಹೇಳ್ದೆ ಮಾಡ್ತಾಯಿದ್ದೆ, ಯಾಕೆ ಅಂತ ಕೇಳಿಲ್ಲ, ಇವತ್ತು ಯಾಕೆ ಇದನ್ನು ಯಾಕೆ ಅಂತ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಹಾಗೆಯೇ ಹೆಂಡ್ತಿ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋದಕ್ಕೆ ಹೇಳಿ ಹೆಂಡ್ತಿ ಆರತಿ ಮಾಡಿ ಒಳಗಡೆ ಕರ್ಕೊತಾಳೆ ಕೋಟೆ ರಾಜೇಂದ್ರ ಅವ್ರ ಹೆಂಡ್ತಿ. ಒಳಗಡೆ ಕರ್ಕೊಂಡ್ಮೇಲೆ ಊಟನೂ ರೆಡಿ ಆಗುತ್ತೆ. ಕೇಕೆಲ್ಲ ಕಟ್ ಮಾಡಿದಾದ್ಮೇಲೆ ಊಟ ಮಾಡಿ ಅಂತ ಹೇಳ್ತಾರೆ. ನನಗೆ ಹಸಿವಿಲ್ಲ ಅಂತ ವೇದ ಹೇಳಿದ್ರೆ ಹಾಗೆಲ್ಲ ಹೇಳೋ ಹಾಗಿಲ್ಲ, ನನ್ನ ತಮ್ಮ ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾನೆ, ನೀವು ನನಗೆ ಬೇಜಾರಾಗುತ್ತೆ, ನೀವು ತಿಂದ್ಬಿಟ್ಟು ಹೋಗಲೇಬೇಕು ಅಂತ. ಆಗ ಕೋಟೆ ರಾಜೇಂದ್ರ ಅವ್ರ ಹೆಂಡ್ತಿ ಆಚೆ ಕರ್ಕೊಂಡೋಗಿ, ನೀವು ವಿಕ್ರಮ್ನ ಕರೆದು ಊಟ ಹಾಕ್ತೀರಾ, ನಾನು ಬೇಡ ಅನ್ನೋದಿಲ್ಲ, ನಾನು ನಿಮ್ಮ ಮುಂದೆನೇ ಎಷ್ಟು ನಿಂತ್ಕೊಂಡು ಮಾತಾಡಿದ್ದಾಳೆ, ಅವಮಾನ ಮಾಡಿದ್ದಾಳೆ, ಅವಳನ್ನ ಕರೆಸಿ ಇವತ್ತು ನೀವು ಊಟ ಹಾಕು ಅಂತ ಇದ್ದೀರಲ್ಲ ಅಂತ ಹೇಳಿದ್ರೆ ಆಗ ಹೇಳ್ತಾರೆ, ಅವ್ನು ನನಗೆಲ್ಲ ಎಷ್ಟೆಲ್ಲ ಮಾಡಿದ್ದಾನೆ, ನಾವೇನಾದರೂ ಮಾಡ್ತಾಯಿದ್ದೀರ ಅಂದರೆ ಅದಕ್ಕೆ ನಮ್ಮದೇನಾದರೂ ಒಂದು ಕೆಲಸ ಆಗೋದಿರುತ್ತೆ ಅಂತ ಹೇಳಿ ನಾನು ಏನು ಹೇಳ್ತೀನೋ ಅಷ್ಟನ್ನು ಮಾತ್ರ ನೀನು ಮಾಡಬೇಕು ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಊಟ ಕೂಡ ಹಾಕ್ತಾರೆ. ಊಟ ಹಾಕಿ ಊಟ ತಿನ್ನಬೇಕಾದ್ರೆ ಸಂಕೋಚ ಇಲ್ಲದೆ ಊಟ ತಿನ್ನಮ್ಮ ಅಂತ ಹೇಳಿದಾಗ ತಟ್ಟೆ ತುಂಬ ಊಟ ಇದ್ದರೆ ಸಾಲದು, ತಿನ್ನೋ ಮನಸ್ಸಿರಬೇಕು, ಹಸಿವಿರಬೇಕು, ಅವೆರಡೂ ನನಗಿಲ್ಲ ಅಂತ ಹೇಳ್ತಾರೆ.
ಹಾಗೆಲ್ಲ ಊಟ ಆದಮೇಲೆ ಕುಂಕುಮ ಕೊಡೋದಕ್ಕೆ ಅಂತ ಅರ್ಶಿನ ಕುಂಕುಮ ಕೊಡ್ತಾ ಇರ್ತಾರೆ. ಆಗ ಬಂದು ವೇದ ಹೇಳ್ತಾಳೆ, ಇದರಿಂದ ನೀನೇನಾದರೂ ಒಡವೆ ತಗೋ ಅಂತ ಹೇಳಿದಾಗ ವೇದ ಇಷ್ಟಕ್ಕೆಲ್ಲ ಒಡವೆ ಬರೋದಿಲ್ಲ, ಇವಾಗ ಚಿನ್ನದ ರೇಟ್ ಜಾಸ್ತಿ ಅಲ್ವಾ ಅಂತ ಹೇಳ್ತಾರೆ. ಹೌದಲ್ವಾ ವೇದ, ನನಗೆ ಅದಕ್ಕೆ ವೇದ ಇಷ್ಟ ಆಗೋದು, ಏನಾದರೂ ಇದ್ದರೆ ಸ್ಟ್ರೈಟಾಗೆ ಕೇಳಿಬಿಡ್ತಾಳೆ ಅಂತ ಹೇಳಿ ಇನ್ನೂ ತೊಗೊಂಬೋಗು ಅಂದರೆ ನಂಗೆ ಅದು ಸಾಕಾಗೋದಿಲ್ಲ ಅಂತ ಹೇಳ್ತಾರೆ. ಇನ್ನೇನಮ್ಮ ಬೇಕು ನಿನಗೆ ಅಂದರೆ ನಿಮ್ಮ ಆಸ್ತಿ ನನ್ನ ಹೆಸ್ರಲ್ಲಿ ಬರ್ಕೊಡಿ ಅಂತ ಹೇಳಿದಾಗ ವಿಕ್ರಮ್ ವೇದ ಬೇತಾಳ ಅಂತ ಕರೀತಾನೆ. ಆಗ ನೀನು ಸುಮ್ಮನೆ ಇರು, ಏನೇ ನಿಂಗೆ ನಮ್ಮ ಆಸ್ತಿ ಬೇಕಾ, ನಾವೇನು ಬೀದಿ ಪಾಲಾಗಬೇಕಾ ಅಂತ ಹೇಳಿ ಕೋಟೆ ರಾಜೇಂದ್ರ ಅವ್ರ ಹೆಂಡತಿ ಮಾತಾಡಿದಾಗ, ಅಲ್ಲ ನಿಮಗೆ ನನ್ನ ಮಾತಿಗೆ ನಿಮ್ಮ ಆಸ್ತಿ ಬರ್ಕೊಡಿ ಅಂತ ಕೇಳಿದ್ದಕ್ಕೇ ನಿಮ್ಗೆ ಇಷ್ಟು ಕೋಪ ಬರ್ತಾ ಇದೆ, ನನ್ನ ಆಸ್ತಿನೂ ನೀವು ತೆಗೆದಿಟ್ಕೊಂಡಿದ್ದೀರಾ, ನಾನೇನು ಮಾಡಬೇಕು ಅಂತ ಕೂಡ ಕೇಳ್ತಾರೆ. ಆಗ ಬಂದು ನಾವು ಯಾವ ಆಸ್ತಿ ಅಂದರೆ ನನ್ನ ಗಂಡ ನನ್ನ ತಾಳಿ ಕಟ್ಟಿ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಗಂಡ ಅಂದ್ರೇ ಒಂದು ಇದು, ಅವ್ರನ್ನ ಕರೆದು ನೀವು ಕೊಚ್ಚೋದಕ್ಕೆ ಕೊಲೆ ಮಾಡೋದಕ್ಕೆ ಗುಂಡ ಗಿರಿ ಮಾಡೋದಕ್ಕೆ ಬಿಡ್ತೀರಾ, ನಾನು ಹೇಗೆ ನೆಮ್ಮದಿಯಾಗಿರೋಕ್ಕಾಗುತ್ತೆ?
Received Paytm payment of 45 rupees.
ನಾನು ಇವಾಗ ಹೆಣ್ಮಕ್ಳು ಯಾರಾದರೂ ಮನೆಗೆ ಕರೆದು ಒಂದು ಮುತ್ತೈದೆನ ಅರಿಶಿನ ಕುಂಕುಮ ಕೊಟ್ಟು ಕೇಳಿದ್ದು ಕೊಡಲಿಲ್ಲ ಅಂದರೆ ನೀವು ನರಕಕ್ಕೆ ಹೋಗ್ತೀರಾ, ನೆನ್ಪಿಟ್ಕೊಳ್ರಿ ಅಂತ ಕೂಡ ಹೇಳ್ತಾಳೆ. ಹಾಗೆಯೇ ಅದನ್ನು ನಿರಾಕರಿಸಿ ಆಚೆ ಬರ್ತಾಳೆ. ಆದರೆ ವಿಕ್ರಮ್ ಬಂದು ನೀನು ಮಾಡಿದ್ದು ಸರಿಯಿಲ್ಲ, ನನ್ನ ಕೋಟೆ ರಾಜೇಂದ್ರ ಅವ್ರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದರೆ, ಆದರೆ ವೇದ ಮಾತ್ರ ಹಾಗೇ ಆಗುತ್ತೆ, ಯಾಕೆ ಆಗೋದಿಲ್ಲ, ನಿನಗೆ ಆ ಜನ್ಮ ಕೊಟ್ಟಿರೋದು ಅವರು, ನೀನು ಇಂಥ ಕೆಲಸ ಗೂಂಡಾಗಿರಿ ಮಾಡಲಿ ಅಂತಲ್ಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟಿರೋದು ಅಂತ ಕೂಡ ಹೇಳಿದರೂ ಕೂಡ ಅವ್ನು ಕೇಳೋದೇ ಇಲ್ಲ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಂದು ಇನ್ನೊಂದು ಚಾನಲ್ ಕೂಡ ಇದೆ, nandu's life Kannada ಅಂತ. ಅದರಲ್ಲಿ ಹೇಗೆ ಅರ್ನ್ ಮಾಡಬೇಕು, ಹಾಗೆ ಚಟ್ನಿ ವ್ಲಾಗು, ಹೊಸ ಹೊಸ ವೀಡಿಯೋಸ್ ನಾನು ಹಾಕ್ತಾನೆ ಇರ್ತೀನಿ. ಆ ಚಾನಲ್ನ ಕೂಡ ನೀವು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡಿದ್ದೀರಾ ಆ ಚಾನಲ್ಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.